ಜಿತಾರಿ ದೃಢರಥ ಮಹಾರಾಜಂಗಂ ವಿಜಯ ಸು ಸುಷೇನಾದೇವಿಗಂ ಮೃಗಶಿರಾ ನಕ್ಷತ್ರದೊಳುದಯಿಸಿದ ಸುವರ್ಣವರ್ಣವನ್ನುಳ್ಳ, ನಾಲ್ಕುನೂರು ಬಿಲ್ಲುತ್ಸೇದಮನ್ನುಳ್ಳ, ಕುದುರೆಯ ಲಾಂಛನಮನ್ನುಳ್ಳ, ತ್ರಿಮುಖ ಪ್ರಜ್ಞಪ್ತಿ ಯಕ್ಷ ಯಕ್ಷಿಯರನ್ನುಳ್ಳ, ಅರವತ್ತು ಲಕ್ಷ ಪೂರ್ವಾಯುಷ್ಯಮನ್ನುಳ್ಳ, ಇಕ್ಷ್ವಾಕು ವಂಶಮನ್ನುಳ್ಳ ಸಮ್ಮೇದ ಪರ್ವತದ ದತ್ತಧವಳ ಕೂಟದಲ್ಲಿ ಕರ್ಮಕ್ಷಯ ಮಾಡಿದ ಶ್ರೀ ಸಂಭವನಾಥೇಶ್ವರಂಗೆ ನಮಸ್ಕಾರಂ ಮಾಳ್ಪೆಂ, ನಮಸ್ಕಾರಂ ಮಾಳ್ಪೆಂ, ನಮಸ್ಕಾರಂ ಮಾಳ್ಪೆಂ. ಎಲ್ಲರಿಗೂ ಜೈ ಜಿನೇಂದ್ರಗಳು. ನಾನು Niriksha s kenchagouda. ನಾವು ಇನ್ ನಾವು ಇಂದು ಭಗವಾನ್ ಜೈನ ಧರ್ಮದ ಮೂರನೇ ತೀರ್ಥಂಕರರಾಗಿರುವಂತಹ ಭಗವಾನ್ ಸಂಭವನಾಥರ ಬಗ್ಗೆ ತಿಳಿದುಕೊಳ್ಳೋಣ. ಇವರ ವಂಶ ಇಕ್ಷ್ವಾಕು ವಂಶ. ಇವರು ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ ಮೃಗಶಿರಾ ನಕ್ಷತ್ರದಂದು ಜನಿಸಿದರು. ತಂದೆ ದೃಢರಾಜ, ತಾಯಿ ಸುಷೇಣ. ಇವರ ವಂಶ ಇವರ ವಂಶ ಇಕ್ಷ್ವಾಕು ವಂಶ. ಇವರ ಲಾಂಛನ ಕುದುರೆಯಾಗಿದೆ. ಇವರ ದೇಹದ ಬಣ್ಣ ಸುವರ್ಣವರ್ಣ. ಇವರ ದೇಹದ ಎತ್ತರ ನಾಲ್ಕುನೂರು ಬಿಲ್ಲು ಎತ್ತರ. ಜನ್ಮದಿಂದಲೂ ಇವರಿಗೆ ಜನ್ಮದಿಂದಲೂ ಇವರಿಗೆ ಮೂರು ಜ್ಞಾನಗಳು ಪ್ರಾಪ್ತವಾಗಿದ್ದವು. ಇವರಿಗೆ ಪ್ರಥಮ ಆಹಾರವನ್ನು ಸುರೇಂದ್ರ ದತ್ತ ಎಂಬ ಶ್ರಾವಕರು ನೀಡಿದರು. ಇವರ ಆಹಾರದ ನಂತರ ಇವರಿಗೆ ದೇವಾನುದೇವತೆಗಳು ಪುಷ್ಪವೃಷ್ಟಿ ಮಾಡಿದರು. ಹದಿನಾಲ್ಕು ವರ್ಷಗಳ ಕಾಲ ಕಠಿಣ ತಪಸ್ಸುಗಳನ್ನು ಮಾಡಿದರು. ಸಂಭವನಾಥರು ಜನಿಸಿದಾಗ ರಾಜ್ಯದಲ್ಲಿ ಉತ್ತಮವಾದ ಬೆಳೆ ಸಮೃದ್ಧವಾಗಿ ಬೆಳೆ ಬೆಳೆದವು. ರಾಜನು ತನ್ನ ಮಗನಿಗೆ ಇವನು ಜನಿಸಿದ್ದ ಕಾರಣದಿಂದ ಬೆಳೆಗಳು ಉತ್ತಮವಾಗಿ ಬರುತ್ತಿವೆ ಎಂದು ಆ ಮಗುವಿಗೆ ಸಂಭವನಾಥರೆಂದು ಹೆಸರಿಟ್ಟರು. ಇವರು ಯೌವನಾವಸ್ಥೆಯಲ್ಲಿ ಇರುವಾಗಲೇ ಇವರಿಗೆ ಮದುವೆ ಮಾಡಿದರು. ಆದರೆ ಆಕಾಶದಲ್ಲಿ ಮೋಡಗಳನ್ನು ಕಂಡು ಇವರ ಮನಸ್ಸು ವೈರಾಗ್ಯ ಹೊಂದಿತು. ಸಮೇದ ಶಿಖರದ ಬೆಟ್ಟದ ಮೇಲೆ ಒಂದು ಸಾವಿರ ಮುನಿಗಳೊಂದಿಗೆ ದೀಕ್ಷಾ ಸ್ವೀಕರಿಸಿದರು. ತಪಸ್ಸುಗಳ ತಪಸ್ಸು ಮಾಡಲು ಕುಳಿತರು. ಕೇವಲ ಜ್ಞಾನವನ್ನು ಪಡೆದು ಕೇವಲ ಜ್ಞಾನವನ್ನು ಪಡೆದ ನಂತರ ಗ್ರಾಮ ಗ್ರಾಮಗಳಲ್ಲಿ ಪ್ರವಚನ ನೀಡಿದರು. ಜೀವನದ ಒಂದು ಕ್ಷಣ ಭಂಗುರತೆಯನ್ನು ಜನರಿಗೆ ತಿಳಿಸಿದರು. ಜೀವನದಲ್ಲಿ ಸುಖವನ್ನು ನಶ್ವರವಾದದ್ದು ಎಂದು ಹೇಳಿದರು. ಇಷ್ಟು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರಗಳು. ಸಂಭವನಾಥ್ ಭಗವಾನ್ ಕಿ ಜೈ. ಧನ್ಯವಾದಗಳು.